ನಮಸ್ಕಾರ ಎಲ್ರಿಗೂ. ಇವತ್ತು ನಮ್ಮನೇಲಿ ನಾನು ಮಾಡುವಂತಹ ಹಸಿ ಹಳಸಂದೆ ಕಾಳು ಸಪ್ನೀರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಟ್ಲಷ್ಟು ಹಸಿ ಹಳಸಂದೆ ಕಾಳು ತೊಗೊಂಡಿದ್ದೀನಿ. ನಂತರ 3 ಬದನೆಕಾಯಿ, 1 ಟೊಮೆಟೊ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ನೀರು ಹಾಕ್ಕೊಂಡು ತೊಳ್ಕೊಬೇಕು. ನಾನು ಇದನ್ನು ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಕಲರ್ ಆಗಿದೆ, ಏನು ಅಂದ್ಕೋಬೇಡಿ. ನಂತರ ಎಷ್ಟು ಬೇಕೋ ನೀರು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಮೂವರಿರೋದ್ರಿಂದ ಸ್ವಲ್ಪ ನೀರೇ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಸಲ್ ಬರೆಸ್ಕೊಳ್ಳೋಣ ಸಾಕು. ಹಸಿ ಕಾಳಾಗಿರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ನಂತರ ವಿಸಲ್ ತೆಗೆದಾದ್ಮೇಲೆ ತಣ್ಣಗಾದ್ಮೇಲೆ ಹುಣಸೆಕಾಯಿ, ಹಸಿ ಹುಣಸೆಕಾಯಿನ ಅದರಲ್ಲಿ ಒಂದು 2-3 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಹುಣಸೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ಕಡೆ ಬೆಂಡೆಕಾಯಿನ ಸುಟ್ಟುಬಿಟ್ಟು ಸಹ ಕಲಿಸ್ತಾರೆ. ನಾಟಿ ಬೆಂಡೆಕಾಯಿ ಮುಳ್ಳಿರುತ್ತಲ್ಲ, ಆ ಬೆಂಡೆಕಾಯಿನ ಕಲಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ ಸಪ್ಪು ನೀರು. ಹಾಗಾಗಿ ಅದು ಸಿಪ್ಪೆ ಬಿಡುತ್ತೆ, ಅಷ್ಟಾದರೆ ಸಾಕು. ಈಗ ತೆಗೆದಿಡ್ತಾ ಇದ್ದೀನಿ ನಾನು. ಪ್ಲೇಟಲ್ಲಿ ಬದನೆಕಾಯಿ ಮತ್ತು ಟೊಮ್ಯಾಟೊ ಸ್ವಲ್ಪ ಕಾಳನ್ನು ಹಾಕಿ ಹಾರಲಿ ಅಂತ ಇಟ್ಟಿದ್ದೆ. ನಂತರ ಮೆಣಸಿನ್ಕಾಯಿನ ಹುರ್ಕೊಂಡು ಬರೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಡು, ನಾನಿದನ್ನು ಕೈಯಲ್ಲಿ ಕಲಿಸ್ತಾ ಇಲ್ಲ, ಕೈ ಉರಿಯುತ್ತೆ ಅಂತ ಹೇಳ್ಬಿಟ್ಟು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಮತ್ತು ಅದು ಸಿಪ್ಪೆ ಸಿಪ್ಪೆ ಥರ ಇರುತ್ತಲ್ವ ಟೊಮೆಟೊ, ಹಾಗಾಗಿ ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ತರ್ತರಿಯಾಗಿ ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡ್ತೀನಿ ಅಷ್ಟೇ, ತರ್ತರಿಯಾಗುತ್ತೆ. ನಂತರ ಈ ಕಡೆ ಹುಣ್ಸೆಹಣ್ಣ ಬೇಯಿಸಿಟ್ಕೊಂಡಿದ್ನಲ್ಲ, ಅದ್ರ ರಸನ ತೆಕ್ಕೋತಾ ಇದ್ದೀನಿ ಚೆನ್ನಾಗಿ ಕಲಿಸ್ಕೊಂಡು. ನಂತರ ಬದನೆಕಾಯಿ ಮತ್ತು ಕಾಳುಗಳನ್ನ ಕಲಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು 4 ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬೆಂಡೆಕಾಯಿ ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ, ನಾನು ಇರಲಿಲ್ಲ ಅಂತ ಕಲಸಿಲ್ಲ. ಈಗ ರುಬ್ಕೊಂಡಿರ್ತೀವಲ್ವ ಟೊಮೆಟೊ ಮತ್ತು ಮೆಣಸಿನ್ಕಾಯಿ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಈಗ ಸಪ್ಪನೀರು, ಕಾಳು ಬೇಯಿಸಿರೋ ಕಾಳನ್ನು ಮತ್ತು ಸಪ್ಪನೀರನ್ನು ಸಪ್ರೇಟ್ ಮಾಡಿರ್ತೀವಲ್ಲ, ಈಗ ಅದು ರಸನ ತೆಗೆದುಬಿಟ್ಟು ಮಿಕ್ಸಿ ಜಾರಲ್ಲಿ ತೊಳ್ಕೊಂಡು ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ಗಟ್ಟಿ ಬೇಕೋ ಅಥವಾ ತೆಳು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ 3 ಜನ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ. ನಮ್ಮ ಮಕ್ಳಿಗೂ ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ. ಇನ್ನೂ ಯಾರಾದರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ನಮ್ಮ ಚಾನೆಲ್ನ ವಿಸಿಟ್ ಮಾಡಿ, ಇನ್ನೂ ಹೆಚ್ಚಿನ ವೀಡಿಯೋಗಳು ಮಾಡೋದಕ್ಕೋಸ್ಕರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಏಕೆಂದರೆ ನಾನು ಮಾಡುವಂಥ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದಾದಮೇಲೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ವಿಡಿಯೋ ಇಲ್ಲಿನವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.